ಈಗ ನಮ್ಮ factory M N pickle start ಆಗಿದ್ದು ನಮ್ಮ ಗ್ರ್ಯಾಂಡ್ ಫಾದರು ಮಾಸೂರು ನಾರಾಯಣಪ್ಪ ಅಂತ, ಅವ್ರ ಹೆಸರಲ್ಲೇ ಎಮ್ ಎನ್ ಬ್ರ್ಯಾಂಡ್ ಇಟ್ಟಿರೋದು. ಅವರೇ ನಮ್ಮ ಗ್ರ್ಯಾಂಡ್ ಫಾದರ್ ಸ್ಟಾರ್ಟ್ ಮಾಡಿದ್ದು. ಇದು ನಿಯರ್ ನೈನ್ಟೀನ್ ಏಯ್ಟಿ ಟೂ ಅಲ್ಲಿ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಿದ್ದು. ಸಣ್ಣ ಪ್ರಮಾಣದಲ್ಲಿ ಮೀನ್ಸ್ ಒಂದು ದಿವಸ ಒಂದು ವರ್ಷಕ್ಕೆ ಒಂದು ಕೆಲವೊಂದು ನೂರು ಕೆ ಜಿಗಳು, ಒಂದು ಇನ್ನೂರು ಮುನ್ನೂರು ಕೆ ಜಿ ಪ್ರೊಡಕ್ಷನಿಂದ ಸ್ಟಾರ್ಟ್ ಆಗಿದ್ದು, ಈಗ ಹತ್ತಾರು ಲಕ್ಷ ಕೆ ಜಿ ಪ್ರೊಡಕ್ಷನ್ ಮಾಡ್ತಾಯಿದ್ದೀವಿ. ಸದ್ಯದಲ್ಲಿ ನಮ್ಮ ಪ್ರೊಡಕ್ಷನ್ ಇಲ್ಲಿ ಒಂದು ಹತ್ತು ಲಕ್ಷ ಕೆ ಜಿ ಹತ್ತತ್ರ ಇದೆ. ಉಪ್ಪಿನಕಾಯಿ ಎಕ್ಸ್ಪೋರ್ಟು ಕಡಿಮೆ ಇದೆ ಸರ್, ಡೊಮೆಸ್ಟಿಕ್ ಮಾರ್ಕೆಟೇ ಜಾಸ್ತಿ. ಕರ್ನಾಟಕದಲ್ಲಿ ಮಾರ್ಕೆಟ್ನಲ್ಲಿ ನಮ್ಮ ಉಪ್ಪಿನಕಾಯಿ ಜಾಸ್ತಿ ಖರ್ಚಾಗುತ್ತೆ. ಈಗ ಸದ್ಯದಲ್ಲಿ ನಮಗೆ ಕೆಲವೊಂದು ಗುಜರಾತ್ನಿಂದ ಒಂದು ಎಕ್ಸ್ಪೋರ್ಟ್ ಕಂಪ್ನಿ ಸ್ವಲ್ಪ ಮಿಡಿ ಉಪ್ಪಿನಕಾಯಿ ಮಾತ್ರ ತರಿಸ್ಕೊಳ್ಳುತ್ತೆ. ನಮ್ಮ ನಮ್ಮ ಮಿಡಿ ಉಪ್ಪಿನಕಾಯಿ ತರಿಸ್ಕೊಂಡು ಅದು ಪ್ಯಾಕ್ ಮಾಡಿಬಿಟ್ಟು ಅವ್ರ ಲೇಬಲ್ ಹಾಕ್ಬಿಟ್ಟು ಯು ಕೆ ಮತ್ತು ಯು ಎಸ್ ಎಗೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಅದು ಸ್ವಲ್ಪ ಕ್ವಾಂಟಿಟಿ ಇದೆ, ಭಾಳ ಜಾಸ್ತಿ ಕ್ವಾಂಟಿಟಿ ಇಲ್ಲ. ಒಂದು ಎರಡು ಕಂಪ್ನಿಗಳು ಆ ಥರ ತರಿಸ್ಕೋತಾರೆ.
ಹೋಗ್ತಿತ್ತು ಅಂತ ಕೇಳಿದ್ದೆ ನಾನು.
ಇಲ್ಲ, ಬೇರೆ ದೇಶಗಳಿಗೆ ಹೋಗಲ್ಲ ಸರ್, ಅದು ಕನ್ಸ್ಯೂಮರು ತೊಗೊಂಡೋಗಿರ್ತಾರೆ. ಅಷ್ಟು ಬಿಟ್ಟರೆ ಮಾರ್ಕೆಟ್ ವೈಸ್ ನಮ್ಮ ಉಪ್ಪಿನಕಾಯಿ ಮಾರ್ಕೆಟಲ್ಲಿ ಎಲ್ಲೂ ಹೋಗಿಲ್ಲ, ಹೆಚ್ಚಾಗಿ ಎಕ್ಸ್ಪೋರ್ಟ್ ಆಗಿಲ್ಲ. ಕರ್ನಾಟಕ ಮಾರ್ಕೆಟಲ್ಲಿ ನಮ್ಮ ನಮ್ಮ ಸೇಲ್ ಇರೋದು, ಕರ್ನಾಟಕ ಬಿಟ್ಟು ಹೊರಗಡೆಗೂ ಸೇಲ್ ಇಲ್ಲ ನಮ್ಮದು. ಇದು ಏನಾಗುತ್ತೆ, ಉಪ್ಪಿನಕಾಯಿಗೆ ಒಂದೊಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಸರ್. ಈಗ ಒಂದೊಂದು ಏರಿಯಾದಲ್ಲಿ ಒಂದೊಂದು ಥರ ಟೇಸ್ಟ್ ಬೇಕಾಗುತ್ತೆ. ಕೆಲವು ಏರಿಯಾದಲ್ಲಿ ಖಾರ ಜಾಸ್ತಿ ಬೇಕು, ಕೆಲವು ಏರಿಯಾದಲ್ಲಿ ಖಾರ ಕಡಿಮೆ ಬೇಕು, ಕೆಲವು ಏರಿಯಾದಲ್ಲಿ ಎಣ್ಣೆ ಜಾಸ್ತಿ ಬೇಕು, ಕೆಲವು ಏರಿಯಾದಲ್ಲಿ ಎಣ್ಣೆ ಕಡಿಮೆ ಬೇಕು, ಕೆಲವು ಏರಿಯಾದಲ್ಲಿ ಮಸಾಲ ಒರಟು ಮಸಾಲ ಇರಬೇಕು, ಕೆಲವು ಏರಿಯಾದಲ್ಲಿ ಇಡೀ ಇಡೀ ಕಾಳು ಇರಬೇಕು, ಇನ್ನು ಕೆಲವರಲ್ಲಿ ನೈಸ್ ಮಸಾಲ ನೈಸ್ ಪೌಡರ್ ಇರಬೇಕು, ಇನ್ನು ಕೆಲವು ಕಡೆ ಮಸಾಲಾನ ಮತ್ತು ಎಲ್ಲ ರುಬ್ಬಿ ಹಾಕಿರಬೇಕು, ಇನ್ನು ಕೆಲವು ಕಡೆ ಪೌಡ್ರ್ ಹಾಕಿ ರುಬ್ ಪೌ ರುಬ್ಬೋ ಅವಶ್ಯಕತೆ ಇರೋದಿಲ್ಲ. ಆನಂತರ ಇನ್ನು ಕೆಲವು ಕಡೆ ಹೋಳು ದೊಡ್ಡದಿರಬೇಕು, ಕೆಲವು ಕಡೆ ಹೋಳು ಸಣ್ಣದಿರಬೇಕು. ಹೀಗೆ ಒಂದೊಂದು ಒಂದೊಂದು ಟೇಸ್ಟು, ಒಬ್ಬೊಬ್ಬ ನಾಲ್ಗೆ ಒಂದೊಂದು ಥರ ಟೇಸ್ಟ್ ಇರ್ತದೆ. ನಾವು ಎಲ್ಲ ನಾಲ್ಗೆಗಳು ಎಲ್ಲರನ್ನೂ ಮೆಚ್ಚೋಕ್ಕಾಗಲ್ಲ. ನಾವು ಹತ್ತು ಜನದಲ್ಲಿ ಒಂದು ನಾಲ್ಕರಿಂದ ಐದು ಜನ ಒಪ್ಪಿಗೆ ಕೊಟ್ಟರು ಅಂದರೆ ಓಕೆ ಅಂತ ನಮ್ಮ ಪ್ರಾಡಕ್ಟು ಸೇಲ್ ಮಾಡೋದಕ್ಕೆ ಯೋಗ್ಯ. ಎಲ್ಲರೂ ಹತ್ತು ಜನರಿಗೆ ಹತ್ತು ಜನರನ್ನು ನಾವು ಸ್ಯಾಟಿಸ್ಫೈ ಮಾಡ್ಲಿಕ್ಕೆ ಆಗೋದಿಲ್ಲ.
ಕರ್ನಾಟಕದಲ್ಲೇ ತುಂಬಾ ವೈವಿಧ್ಯ ಇದೆ.
ಕರ್ನಾಟಕದಲ್ಲೇ ತುಂಬ ವೈವಿಧ್ಯತೆ ಇದೆ. ನಮಗೆ south Karnataka south Karnataka south Canara north Canara ಹೋಗ್ಬಿಟ್ರೆ ಉಪ್ಪಿನಕಾಯಲ್ಲಿ ಎಣ್ಣೆ ಇರಬಾರ್ದು. ಎಣ್ಣೆ ಇದ್ದರೆ ಉಪ್ಪಿನಕಾಯಿಗೆ ಎಣ್ಣೆ ಹಾಕ್ತಾರಪ್ಪ, ಯಾರು ಹಾಕ್ತಾರಪ್ಪ ಎಣ್ಣೆ ತಗೋಬೇಡ ನಮಗೆ ಬೇಡ ಅಂತ ಹೇಳ್ತಾರೆ. ಅದೇ ಬಳ್ಳಾರಿ ಮತ್ತು ಸಿರುಗುಪ್ಪ, ಬಳ್ಳಾರಿ ಆ ಸೈಡು ಆಂಧ್ರ ಬಾರ್ಡ್ರ್ ಕಡೆ ಹೋದರೆ ಉಪ್ಪಿನಕಾಯಿ ಎಣ್ಣೆ ಇಲ್ಲ ಅಂದರೆ ಎಣ್ಣೆ ಇಲ್ದಂಗೆ ಉಪ್ಪಿನಕಾಯಿಂದ ಮಾಡ್ತೀಯಪ್ಪ ಅಂತ ಕೇಳ್ತಾರೆ. ನಮ್ಮ ಉಪ್ಪಿನಕಾಯಿ ಬೇಡಪ್ಪ ಅಂತಾರೆ. ಇದು ಒಂದು ಒಂದಕ್ಕಿಗೆ ಒಂದಕ್ಕೂ ಇರೋ ವ್ಯತ್ಯಾಸ. ಅಂದರೆ ಇನ್ನು ಕೆಳಗಡೆ ಮೈಸೂರು ಮಂಡ್ಯ ಕಡೆ ಹೋದರೆ ಮಿಕ್ಸೆಡ್ ಉಪ್ಪಿನಕಾಯಿ ಬೇಕು ನಮಗೆ ಅಂತಾರೆ. ಬರೀ ಮಿಕ್ಸೆಡ್ ಉಪ್ಪಿನಕಾಯಿ ಬೇಕು, ಮಾವಿನಕಾಯಿ ನಿಂಬೆ ಬರೀ ನಿಂಬೆಕಾಯಿ ಮಾವಿನಕಾಯಿ ಯಾರು ತಿಂತಾರೆ, ನಮಗೆ ಮಿಕ್ಸೆಡ್ ಇರಲಿ, ಎಲ್ಲ ವೆರೈಟಿ ಇರಲಿ ನಮಗೆ ಅಂತಾರೆ. ಅದೇ ನಮಗೆ ನಾರ್ತ್ ಕರ್ನಾಟಕ ಹೋದರೆ ಬಿಜಾಪುರ ಆಮೇಲೆ ಗುಲ್ಬರ್ಗ ಆ ಸೈಡೆಲ್ಲ ಹೋದರೆ ಮಾವಿನಕಾಯಿ ಉಪ್ಪಿನಕಾಯಿ ಬಿಟ್ಟು ಬೇರೆ ಯಾವುದು ತೊಗೊಳ್ಳೋದೇ ಇಲ್ಲ. ಈ ಮಾವಿನಕಾಯಿ ಬಿಟ್ಟು ಅದು ಯಾರು ತಂತಾರೆ ರೀ, ನಿಂಬೆಹಣ್ಣು ನಮ್ಮಲ್ಲೇ ಬೆಳಿತಾರೆ, ಯಾವ್ದು ಯಾರು ತಿನ್ನಲ್ಲ, ನಿಂಬೆಹಣ್ಣು ಉಪ್ಪಿನಕಾಯಿ ಯಾರಿಗೂ ಬೇಡ ಅಂತಾರೆ. ಮಿಕ್ಸೆಡ್ ಅಂತೂ ಬೇಡವೇ ಬೇಡ ಅಂತಾರೆ. ಪರಿಸ್ಥಿತಿ ಹೀಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ಇನ್ನೊಂದು ಕಡೆ ಮತ್ತೊಂದು ಕಡೆಗೆ ಭಾಳ ಡಿಫ್ರೆನ್ಸ್ ಇದೆ. ಟೇಸ್ಟ್ ಡಿಫ್ರೆನ್ಸ್ ಇದೆ, ಕ್ವಾಲಿಟಿ ಡಿಫ್ರೆನ್ಸ್ ಬರ್ತದೆ, ಆಮೇಲೆ ಅವರ ಕಸ್ಟಮ್ಸ್ ಚೇಂಜ್ ಇರ್ತದೆ. ಕೆಲವು ಕಡೆ ಎಣ್ಣೆನೇ ಚೇಂಜ್ ಆಗುತ್ತೆ. ಕೆಲವು ಕಡೆ ನಮ್ಮ ಕರ್ನಾಟಕದಲ್ಲಿ ನಾವು ಗ್ರೌಂಡ್ನಟ್ ಆಯಿಲು ಮತ್ತು ಸನ್ಫ್ಲವರ್ ಆಯಿಲ್ ಬಳಸ್ತೀವಿ. ಅದೇ ಮಹಾರಾಷ್ಟ್ರ ಹೋದರೆ ಸನ್ಫ್ಲವರ್ ಆಯಿಲ್ ಬಳಸೋದೇ ಇಲ್ಲ. ಅವ್ರೇನು ಕಾಟನ್ ಸೀಡ್ ಆಯಿಲು, ಆನಂತರ ಬೇರೆ ಮಸ್ಟರ್ಡ್ ಸೀಡ್ ಬಳಸ್ ಮಸ್ಟರ್ಡ್ ಆಯಿಲ್ ಬಳಸ್ತಾರೆ. ಅದೇ ಕೇರಳ ಹೋಗ್ಬಿಟ್ರೆ ಜಿಂಜಲಿ ಆಯಿಲ್ ಜಾಸ್ತಿ ಬಳಸ್ತಾರೆ.
ಒಂದೊಂದು ಕಡೆ ಒಂದೊಂದು ಕಸ್ಟಮ್ ಇದೆ. ಹಾಗಾಗಿ ಒಂದೊಂದು ನಾವು ಎಲ್ಲ ನಳಿಗೆನೂ ಎಲ್ಲ ಕಡೆಗೆ ಮಾರ್ಕೆಟ್ ಮಾಡೋದು ಭಾಳ ಕಷ್ಟ ಇದೆ. ಆಮೇಲೆ ಇಲ್ಲಿಂದ ನಾವು ಬೇರೆ ಸ್ಟೇಟಿಗೆ ಕಳಿಸ್ಬೇಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಎಕ್ಸ್ಟ್ರಾ ಬೀಳ್ತದೆ. ದೂರ ಆದ ಕೂಡಲೇ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗ್ತದೆ, ಅಲ್ಲಿಂದ ಕಸ್ಟಮ್ಸ್ ಚೇಂಜ್ ಆಗ್ತದೆ, ಅಲ್ಲಿ ಟೇಸ್ಟ್ ಚೇಂಜ್ ಆಗ್ತದೆ. ಹಾಗಾಗಿ ಲೋಕಲ್ ಪ್ಲೇಯರ್ಸು ಆ ಲೋಕಲ್ ಟೇಸ್ಟಲ್ಲಿ ಕೊಡ್ತಾ ಇರ್ತಾರೆ, ನಾವು ಅವ್ರ ಜೊತೆ ಕಾಂಪೀಟ್ ಮಾಡಬೇಕಾಗತ್ತೆ. ಅದೆಲ್ಲ ಕಾಂಪಿಟೇಷನ್ ಭಾಳ ಟಿ ಡಿ ಎಸ್ ಪ್ರೋಸೆಸ್. ಅದೆಲ್ಲ ಸ್ವಲ್ಪ ಓವರ್ಕಮ್ ಮಾಡಿ ಯಾರು ಗೆಲ್ತಾರೋ ಅದು ಮಾಡ್ಲಿಕ್ಕೆ ಕಷ್ಟ ಈಸಿ ಆಗುತ್ತೆ.
ಎಷ್ಟು ಔಟ್ಲೆಟ್ ಇದೆ ಸರ್ ಈಗ ನಿಮ್ಮ ಕರ್ನಾಟಕದಲ್ಲಿ?
ಸರ್, ನಮ್ಮ ಉಪ್ಪಿನಕಾಯಿ ಒಂದು ನಿಯರ್ಲಿ ಒಂದು ಕನಿಷ್ಠ ಅಂದರೆ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಔಟ್ಲೆಟಲ್ಲಿ ನಮ್ಮ ಉಪ್ಪಿನಕಾಯಿ ಸಿಗುತ್ತೆ. ಹಾಂ, ನಮ್ಮದೇ ಆದ ಕಣ್ ನಮ್ಮದೇ ಆದ ಒಂದು ನಾಲ್ಕೈದು ಔಟ್ಲೆಟ್ ಇಟ್ಕೊಂಡಿದ್ವಿ. ನಮ್ಮ ಕಂಟ್ರೋಲ್ ಇರೋಂಥದ್ದು, ನಮ್ಮ ಪ್ರೊಪ್ರೈಟರ್ಶಿಪ್ಪಲ್ಲಿರೋಂಥದ್ದು ಒಂದು ಐದಾರು ಕಣ್ ಔಟ್ಲೆಟ್ಗಳಿದಾವೆ. ಬಾಕಿ ಅಂತ ನಾವೆಲ್ಲ ಬೇರೆ ಬೇರೆ ಔಟ್ಲೆಟ್ಗಳಿಗೆ ಕೊಡ್ತೀವಿ. ಒಂದು ನಿಯರ್ಲಿ ಒಂದು ಕನಿಷ್ಠ ಅಂದರೆ ಒಂದು ಸಾವಿರದಿಂದ ಒಂದೂವರೆ ಸಾವಿರ ಅಲ್ಲ ಸರ್, ಹತ್ತು ಹತ್ತರಿಂದ ಹದಿನೈದು ಸಾವಿರ ಔಟ್ಲೆಟಲ್ಲಿ ನಮ್ಮ ಉಪ್ಪಿನಕಾಯಿ ಸಿಗುತ್ತೆ ಮಾರ್ಕೆಟಿಗೆ.
ಸರ್, ಎಷ್ಟು ಫ್ಯಾಮಿಲಿ ಕೆಲಸ ಮಾಡೋದು?
ನಮ್ಮ ಫ್ಯಾ ಫ್ಯಾಕ್ಟ್ರಿಲಿ ನೀವು ಕನಿಷ್ಠ ಅಂದರೆ ಒಂದು ನಲವತ್ತು ಐವತ್ತು ಜನ ತನಕ ಒಳಗಡೆ ಫ್ಯಾಕ್ಟ್ರಿ ಒಳಗಡೆ ಕೆಲಸ ಮಾಡ್ತಾರೆ. ಆಮೇಲೆ ಮಾರ್ಕೆಟಿಂಗ್ ಸೈಡ್ ಒಂದು ಇಪ್ಪತ್ತೈದು ಮೂವತ್ತು ಜನ ಕೆಲಸ ಮಾಡ್ತಾರೆ. ಆಮೇಲೆ ನಮ್ಮನ್ನೇ ಹಂಚ್ಕೊಂಡ್ರೆ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ. ಡಿಸ್ಟ್ರಿಬ್ಯೂಟರ್ಸ್ ಕರ್ನಾಟಕ ತುಂಬ ಒಂದು ಕನಿಷ್ಠ ಒಂದು ಒಂದು ಐವತ್ತರಿಂದ ಅರವತ್ತು ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ. ಅವರು ನಮ್ಮ ಉಪ್ಪಿನಕಾಯಿ ಮಾರ್ಬಿಟ್ಟು ಮಾರಾಟ ಮಾಡಿಬಿಟ್ಟು ಅವರು ಅವ್ರಿಗೂ ಅರ್ನಿಂಗ್ಸ್ ಆಗ್ತಾಯಿದೆ. ಅಲ್ಲದೆ ಇದಲ್ಲದೆ ಮತ್ತಿನ್ನು ಬೇರೆ ರೈತರು, ನಮ್ಮ ಸುತ್ತಮುತ್ತ ರೈತರು ಬೆಳೀತಾರೆ, ಹಸಿಮೆಣ್ಸಿನ್ಕಾಯಿ ಬೆಳೀತಾರೆ. ಹಸಿಮೆಣ್ಸಿನ್ಕಾಯಿ ನಾವು ಇಲ್ಲೇ ತೊಗೊಳ್ತೀವಿ, ಅವರಿಗೂ ಒಂದು ಅನುಕೂಲ ಆಗುತ್ತೆ. ಆನಂತರ ಮಾವಿನಕಾಯಿ, ಮಾವಿನ ಬೆಳೆ, ಮಾವಿನ ಸುತ್ತ ಸುತ್ತಮುತ್ತ ತೋಟ ಇದ್ದವರು, ಒಂದು ಅಕ್ಕಪಕ್ಕದಲ್ಲಿ ಮರ, ಒಂದು ಮರ ಎರಡು ಮರ, ಮನೆ ಮನೆ ಪಕ್ಕ ಎರಡು ಮರ ಇದ್ದರು, ಅವ್ರ ಗದ್ದೆಯಲ್ಲಿ ಒಂದು ಎರಡು ಮರ ಇದ್ದವರು, ಅವ್ರಿಗೂ ಎಲ್ಲರಿಗೂ ಅನುಕೂಲ ಆಗ್ತದೆ ಮಾವಿನಕಾಯಿ ತರಲಿಕ್ಕೆ. ಆಮೇಲೆ ನೀ ಇಲ್ಲಿ ಇದು ಬಿಟ್ಟರೆ ಇಲ್ಲಿ ಈ ಕವಳೆಕಾಯಿ ಅಂತ ಸಿಗುತ್ತೆ, ಜಂಗಲ್ ಪ್ರಾಡಕ್ಟ್. ಜಂಗಲ್ಲಿಗೆ ಹೊರಭಾಗದಲ್ಲಿ ಒಂದು ಸ್ವಲ್ಪ ತೋಟಕ್ಕೆ ಅವರ ಗದ್ದೆಗೆ ಹತ್ತಿರದಲ್ಲಿ ಜಂಗಲ್ ಇರುತ್ತೆ, ಅಲ್ಲಿ ಕವಳೆಕಾಯಿ ಸಣ್ಣ ಸಣ್ಣ ಗಿಡಗಳು ಬೆಳೆಗಳು ಇರ್ತವೆ, ಅದರಲ್ಲಿ ಕವಳೆಕಾಯಿ ತೊಗೊಂಬರ್ತಾರೆ. ಆಮೇಲೆ ನಲ್ಲಿಕಾಯಿ ಸಿಗುತ್ತೆ, ನಲ್ಲಿಕಾಯಿ ಬೆಳೀತಾರೆ ರೈತರು, ನಲ್ಲಿಕಾಯಿ ಬೆಳೀತಾರೆ. ಆಮೇಲೆ ರೈತರು ಸ ಕಾಡು ಜಂಗ ಜಂಗಲ್ನಲ್ಲೂ ಸ್ವಲ್ಪ ಅಲ್ಪ ಸ್ವಲ್ಪ ಸಿಗುತ್ತೆ. ಆಮೇಲೆ ಅದನ್ನು ಬಿಟ್ಟರೆ ಇನ್ನು ಅಮಟೆಕಾಯಿ ಒಂದು ಸಿಗುತ್ತೆ. ಅಮಟೆಕಾಯಿ ಅಲ್ಲಿ ಸ ರೈತರು ಅಲ್ಲಿ ಇಲ್ಲಿ ಒಂದು ಎರಡು ಮರ ಗದ್ದೆಯಲ್ಲಿ ತೋಟದಲ್ಲಿ ಹಾಕೊಂಡಿರ್ತಾರೆ. ಇಷ್ಟೆಲ್ಲ ಪ್ರಾಡಕ್ಟಿಗೂ ಒಳ್ಳೆ ಮಾರ್ಕೆಟ್ ಸಿಗುತ್ತೆ. ಹುಣಸೆಕಾಯಿ ಹುಣಸೆಕಾಯಿನೂ ಇಲ್ಲೇ ಲೋಕಲಾಗಿ ಬೆಳೀತದೆ. ಅವರು ಸತ್ ಸುತ್ತಮುತ್ತ ಗದ್ದೆ ಪಕ್ಕದಲ್ಲಿ ಒಂದು ಮರ ಇರ್ತದೆ, ಎರಡು ಮರ ಇರ್ತದೆ. ಕೆಲವೊಂದು ಜಂಗಲಿಗೆ ಅಂಟ್ಕೊಂಡು ಒಂದಿಷ್ಟು ಮರಗಳಿರ್ತವೆ, ಅಲ್ಲಿಂದ ಅಲ್ಲಿಂದನೂ ತೊಗೊಂಬರ್ತಾರೆ. ಇನ್ನು ಬಿಟ್ಟರೆ ಅದು ಬಿಟ್ಟರೆ ಅಂಬೆ ಎಳೆದೆ ಅಂತ ಒಂದು ಬರುತ್ತೆ, ಮ್ಯಾಂಗೋ ಜಿಂಜರ್ ಅಂತಾರೆ. ಆ ಮ್ಯಾಂಗೋ ಜಿಂಜರು ಅಂದ್ಬಿಟ್ಟು ನಮ್ಮ ರೈತರಿಗೆ ನಾವೇ ಅದನ್ನು ಬೆಳೆ ಬೆಳೀಲಿಕ್ಕೆ ಅವಕಾಶ ಕೊಟ್ಟು ಆನಂತರ ಅವರಿಗೆ ಸ್ವಲ್ಪ ಸಪೋರ್ಟಿವ್ ಪ್ರೈಸ್ ಕೊಟ್ಟು ಬೆಳೆಸ್ತಾ ಇದ್ದೀವಿ. ನಮ್ಮ ಏರಿಯಾದಲ್ಲಿ ಅದನ್ನು ಬೆಳೀತಾರೆ. ಅದು ನಮ್ಮ ಏರಿಯಾದಿಂದನೇ ಎಲ್ಲ ಕಡೆ ಕರ್ನಾಟಕದ ಎಲ್ಲ ಉಪ್ಪಿನಕಾಯಿ ಫ್ಯಾಕ್ಟ್ರಿಗಳು ನಮ್ಮ ಏರಿಯಾದಿಂದನೇ ಸಪ್ಲೈ ಆಗ್ತಾ ಇದೆ. ಇದು ನಮ್ಮ ರೈತರಿಗೂ ಒಂದು ಒಳ್ಳೆಯ ಅನುಕೂಲ ಆಗ್ತಾಯಿದೆ ಈ ಇಂಡಸ್ಟ್ರಿಯಿಂದ. ಮೂವತ್ತು ವೆರೈಟಿಗೂ ಹೆಚ್ಚಾಗಿ ಉಪ್ಪಿನಕಾಯಿಗಳನ್ನ ತಯಾರು ಮಾಡ್ತೀವಿ. ಎಲ್ಲವೂ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಪ್ರಿಸರ್ವ್ ಮಾಡಿ ಮಾಡುವಂಥ ಉಪ್ಪಿನಕಾಯಿಗಳು. ನಮ್ಮ ಟ್ರೆಡಿಷ್ನಲ್ ವೇ ಅಂದರೆ ನಮ್ಮ ಇಂಡಿಯನ್ ಸ್ಟೈಲಲ್ಲೇ ನಾವು ಉಪ್ಪಿನಕಾಯಿ ತಯಾರು ಮಾಡ್ತೀವಿ. ಈ ಇದರಲ್ಲಿ ಏನಾಗುತ್ತೆ, ಮಾವಿನಕಾಯಿ ಉಪ್ಪಿನಕಾಯಿ ಜಾಸ್ತಿ ಖರ್ಚಾಗುತ್ತೆ. ಮಾವಿನಕಾಯಿ ಬಿಟ್ಟರೆ ನಿಂಬೆಹಣ್ಣು, ಮಿಕ್ಸ್ಡು, ಮಿಡಿ, ಆನಂತರ ಸ್ವೀಟ್ ಲಿಂಬು, ಕವಳೆಕಾಯಿ, ನೆಲ್ಲಿಕಾಯಿ, ಅಮಟೆಕಾಯಿ, ಹಾಗಲಕಾಯಿ, ಮಾಗಳಿ ಬೇರು, ಅಂಬೆ ಹಳದಿ, ಈ ಥರ ಒಂದು ಮೂವತ್ತು ವೆರೈಟಿ ಸ್ಪೆಷಲ್ ವೆರೈಟೀಸ್ ಕರ್ನಾಟಕದಲ್ಲಿ ನಮಗೆ ನಮ್ಮ ಕರ್ನಾಟಕ ಸ್ಟೈಲಲ್ಲಿ ಉಪ್ಪಿನಕಾಯಿ ತಯಾರು ಮಾಡ್ತೀವಿ. ಇದರಲ್ಲಿ ಬಂದ್ಬಿಟ್ಟು ಮುನ್ನೂರು ಗ್ರಾಮು, ಐನೂರು ಗ್ರಾಮು, ಒಂದು ಕೆ ಜಿ, ಐದು ಕೆ ಜಿ ಪ್ಯಾಕಿಂಗಲ್ಲಿ ನಾವು ಮಾರ್ಕೆಟಿಗೆ ಅದನ್ನೆಲ್ಲ ಕೊಡ್ತಾಯಿದ್ದೀವಿ. ಈಗ ನೋಡ್ತಾ ಇರೋದು ನಿಮಗೆ ಗ್ರೀನ್ ಮ್ಯಾಂಗೋ ಪಿಕಲ್. ಅದು ಅದು ಹಸಿರು ಖಾರ, ಅಂದರೆ ಹಸಿಮೆಣ್ಸಿನ್ಕಾಯಿ ಖಾರ ಹಾಕಿ ಮಾಡಿದ್ದು. ನಾರ್ಮಲಾಗೆಲ್ಲ ಚಿಲ್ಲಿ ಪೌಡ್ರ್ ಹಾಕಿ ಮಾಡೋಂಥ ಉಪ್ಪಿನಕಾಯಿ ಇರ್ತದೆ. ನಾವು ಸ್ಪೆಷಲಾಗಿ ಹಸಿ ಖಾರ ಹಾಕಿಬಿಟ್ಟು ಅದನ್ನು ಉಪ್ಪಿನಕಾಯಿ ಬಿಟ್ಟಿದ್ದೀವಿ ಮಾರ್ಕೆಟಿಗೆ.
ಸರ್, ಯಾವುದು ಜಾಸ್ತಿ ಹೋಗುತ್ತೆ ನಿಮ್ಗೆ?
ನಮ್ಮಲ್ಲಿ ಮಾವಿನಕಾಯಿ ಹೋಳು ಉಪ್ಪಿನಕಾಯಿ ಜಾಸ್ತಿ ಖರ್ಚಾಗುತ್ತೆ. ಅಂದರೆ ಅದು ತೂಕದ ಲೆಕ್ಕದಲ್ಲಿ, ಕೆ ಜಿ ಲೆಕ್ಕದಲ್ಲಾಗಲಿ, ಅಮೌಂಟ್ ಲೆಕ್ಕದಲ್ಲಾಗಲಿ ಮಾವಿನಕಾಯಿ ಹೋಳು ಉಪ್ಪಿನಕಾಯಿನೇ ಜಾಸ್ತಿ ಖರ್ಚಾಗೋದು. ಅದು ಬಿಟ್ಟರೆ ನೆಕ್ಸ್ಟು ಅಮೌಂಟ್ ವೈಸಲ್ಲಿ ಮಿಡಿ ಉಪ್ಪಿನಕಾಯಿ, ಅಪ್ಪೆ ಮಿಡಿ ಮಿಡಿ ಅದು ಸೆಕೆಂಡ್ ಪ್ಲೇಸಲ್ಲಿ ಬರ್ತದೆ. ಆಮೇಲೆ ಕೆ ಜಿ ಲೆಕ್ಕದಲ್ಲಾದರೆ ನೆಕ್ಸ್ಟು ಮಿಕ್ಸ್ಡ್ ಪಿಕಲ್ ಜಾಸ್ತಿ ಖರ್ಚಾಗ್ತದೆ. ಮಾವಿನಕಾಯಿ ಬಿಟ್ಟರೆ ನೆಕ್ಸ್ಟ್ ಮಿಕ್ಸ್ಡ್ ಪಿಕಲ್, ಅದನ್ನು ಬಿಟ್ಟರೆ ನೆಕ್ಸ್ಟ್ ಲೆಮನ್ನು, ಮತ್ತು ಆನಂತರ ಮಿಡಿ ಮಾವಿನಕಾಯಿ, ಆಮೇಲೆ ಸ್ವೀಟ್ ಲಿಂಬು, ಈ ಥರ ಒಂದು ಬೇರೆ ಬೇರೆ ವೆರೈಟೀಸ್ಗಳು ಮಾರ್ಕೆಟಿಗೆ ಡಿಮ್ಯಾಂಡಿಗೆ ತಕ್ಕಂಗೆ ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ತಾ ಇರ್ತೀವಿ.
ಸರ್, ಈಗ ಬಹಳ ಆ, ಪ್ರಖ್ಯಾತವಾದ ಬ್ರ್ಯಾಂಡ್ ನಿಮ್ಮದು.
ಹ್ಞೂ
ಬೇಡಿಕೆ ವರ್ಷದ ವರ್ಷಕ್ಕೆ ಜಾಸ್ತಿ ಆಗುತ್ತೆ. ಪೂರೈಕೆ ಪ್ರಮಾಣದಲ್ಲಿ ಏನಾಗುತ್ತೆ?
ಸರ್, ಏನಾಗಿದೆ, ಮಾರ್ಕೆಟಲ್ಲಿ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಸರಿಯಾಗಿ ಹೊಸ ಹೊಸ ಫ್ಯಾಕ್ಟ್ರಿಗಳು, ಹೊಸ ಹೊಸ ಇಂಡಸ್ಟ್ರಿಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ. ಹಾಗಾಗಿ ನಮ್ಮ ಡಿಮ್ಯಾಂಡ್ ಏನಾಗಿದೆ, ಏಕ್ದಮ್ ಜಾಸ್ತಿ ಎಕ್ಸ್ಪೊನೆನ್ಷಿಯಲ್ ಗ್ರೋತ್ ಇರೋದಿಲ್ಲ. ಒಂದು ಏನಾದರೂ ನಾರ್ಮಲ್ ಒಂದು five to ten percent growth ಇರ್ತದೆ. ಯಾಕೆಂತಂದರೆ ಅದು ಮಾರ್ಕೆಟಲ್ಲಿ ಯಾವಾಗಲೂ ತಿನ್ನೋ ಸಂಖ್ಯೆ ಜಾಸ್ತಿ ಆಗದಂಗೆ ಪ್ರೊಡಕ್ಷನ್ ಜಾಸ್ತಿ ಆಗಲೇಬೇಕು. ನಮ್ಮದೇ ಪ್ರೊಡಕ್ಷನ್ ಅಷ್ಟು ಜಾಸ್ತಿ ಆಗ್ಲಿಕ್ಕಾಗಲ್ಲ, ಯಾಕಂದ್ರೆ ನಾನೇ ಅಷ್ಟು ಮಾರ್ಕೆಟ್ ಶೇರ್ ನಾನೇ ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಎಲ್ಲರೂ ಎಲ್ಲ ಬೇರೆ ಬೇರೆ ಫ್ಯಾಕ್ಟ್ರಿಗಳು ಎಲ್ಲರೂ ಅದನ್ನು ಶೇರ್ ಆಗೋಗುತ್ತೆ. ಆ ಶೇರಲ್ಲಿ ನಂದು ಇಯರ್ಲಿ ಒಂದು five to ten percent growth ಇದ್ದೇ ಇರ್ತದೆ. ಆ ಮಿಡಿ ಮಾವಿನಕಾಯಿ ಮೊದಲನೇ ಆಗಿ ಸಿಗ್ತಾ ಇಲ್ಲ, ಕಡಿಮೆ ಆಗಿದೆ. ಅಪ್ಪೆ ಮಿಡಿ ಅಂತೂ ಭಾಳ ಕಡಿಮೆ ಆಗಿದೆ. ಯಾಕಂದ್ರೆ ಅದಕ್ಕೆ ಕಾರಣ ಅಂತಂದರೆ ಮರಗಳ ಈ ಸಾಲು ಮರಗಳೆಲ್ಲ ಮಾವಿನಕಾಯಿ ಮಿಡಿಗಳು ಬಿಡ್ತಾ ಇತ್ತು ಮುಂಚೆ, ಅದೆಲ್ಲ ಈಗ ಕಡಿಮೆ ಆಗಿದೆ, ಮರಗಳು ಕಡಿಮೆ ಆಗಿದ್ದಾವೆ. ಅಂದರೆ ಜಂಗಲ್ಲು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಆಮೇಲೆ ಜಂಗಲಲ್ಲಿ ಕೆಲವರು ಹೋಗಿ ಮರಗಳನ್ನು ಕಡಿದು ಹಾಳು ಮಾಡಿ ಅದೊಂದಿಷ್ಟು ಫಸಲೆಲ್ಲ ಹಾಳಾಗ್ತಾ ಇದೆ. ಎಲ್ಲ ಟೋಟಲಿ ಟೋಟಲ್ ಮಾರ್ ಮಾವಿನಕಾಯಿ ಮಿಡಿ, ಅಪ್ಪೆ ಮಿಡಿ ಅನ್ನೋದು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಬಟ್ ಈಗ ಈಗ ಕೆಲವು ರೈತರು ಅವೇರ್ನೆಸ್ ತೊಗೊಂಡು ಅದಕ್ಕೆ ಕೆಲವು ತೋಟಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಅದು ಈಗಿರೋ ಡಿಮ್ಯಾಂಡನ್ನು ಮೀಟ್ ಮಾಡೋಕ್ಕೆ ಯಾವುದು ಸಾಕು ಯಾವುದಕ್ಕೂ ಸಾಕಾಗಲ್ಲ. ಈಗಿರೋ ಡಿಮ್ಯಾಂಡನ್ನು ಮೀಟ್ ಮಾಡೋಕ್ಕೆ ಸಾವಿರಾರು ಎಕರೆ ಅದು ಗ್ರೋತ್ ಆದರೆ ಮಾತ್ರ ಆಗುತ್ತೆ. ಇದು ಕೆಲವೇ ಐವತ್ತು ಎಕರೆ, ನೂರು ಎಕರೆ ಪ್ರದೇಶದಲ್ಲಿ, ನೂರು ಇನ್ನೂರು ಎಕರೆ ಪ್ರದೇಶದಲ್ಲಿ ಹೆಚ್ಚಾಗಿದೆ ಬೆಳೆಯೋದಕ್ಕೆ. ಆದರೆ ಅದು ಇನ್ನು ಮುಂದಿನ ದಿನಗಳಲ್ಲಿ ಅದೊಂದು ಸ್ವಲ್ಪ ಇನಿಷಿಯೇಷನ್ ನಮ್ಮಂಥ ಫ್ಯಾಕ್ಟ್ರಿಗಳಿಂದ ಅವರು ಸ್ವಲ್ಪ ಇನಿಷಿಯೇಷನ್ ತೊಗೊಂಡು ನಮ್ಮ ಮಾರ್ಕೆ ನಮ್ಮ ಬೆಳೆಗೆ ಮಾರ್ಕೆಟೇ ಸಿಗುತ್ತೆ ಅನ್ನೋ ಗೊತ್ತು ಗೊತ್ತಾದರೆ ಅವರು ಮುಂದೆ ಬೆಳೆಯೋ ಚಾನ್ಸಸ್ ಇದೆ. ಸದ್ಯದಲ್ಲೇ ಎಲ್ಲ ಎಲ್ಲ ಅವೇರ್ನೆಸ್, ರೈತರಿಗೆ ಅವೇರ್ನೆಸ್ ಬಂದು ಬಂದಾಗೆ ಬೆಳೀತಾರೆ.
ಸರ್, ಈಗಲೂ ಕೂಡ.
ಸೊ ಅಪ್ಪೆ ಮಿಡಿ ವ್ಯವಸಾಯ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಇದೆ. ಯಾಕೆ ಅಂತಂದರೆ ಅಪ್ಪೆ ಮಿಡಿ ಕ್ವಾಲಿಟಿ ಬರ್ಬೇಕಂತಂದರೆ ಇಪ್ಪತ್ತು ಮೂವತ್ತು ವರ್ಷದ ಮರ ಆದರೆ ಮಾತ್ರ ಒಳ್ಳೆ ಕ್ವಾಲಿಟಿ ಸೊನೆ ಇರುತ್ತೆ, ಒಳ್ಳೆ ಸ್ಮೆಲ್ ಬರ್ತದೆ. ನೀವು ಒಳ್ಳೆ ಯಾವುದೇ ಈಗ ಗ್ರಾಫ್ಟಿಂಗ್ ಮಾಡಿ ನೀವು ಒಳ್ಳೆ ಸ್ಮೆಲ್ಲಿಂದೇ ಮಾವಿನಕಾಯಿ ಮರದಿಂದ, ಅಪ್ಪೆ ಮಿಡಿ ಮರದಿಂದನೇ ಗ್ರಾಫ್ಟಿಂಗ್ ಮಾಡಿ ಸಸಿ ನೆಟ್ಟರು ಅದೇ ಕ್ವಾಲಿಟಿ ಬರಲಿಕ್ಕೆ ಆ ಮರ ಮಿನಿಮಮ್ ಅಂದರೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಬೆಳಿಬೇಕು. ಆನಂತರನೇ ಅದಕ್ಕೆ ಒಳ್ಳೆ ಕ್ವಾಲಿಟಿ ಆಫ್ ಸ್ಮೆಲ್ಲು ಆಗಲಿ, ಅರೋಮ ಆಗಲಿ, ಅಥವಾ ಏನೇ ಸೊನೆ ಆಗಲಿ ಬರೋದಕ್ಕೆ ಸಾಧ್ಯ. ಅಷ್ಟೊಂದು ಕಾಯಲಿಕ್ಕೆ ನಮ್ಮಲ್ಲೂ ಜನರಿಗೆ ಯಾರಿಗೂ ತಾಳ್ಮೆನೂ ಇರೋದಿಲ್ಲ, ಆನಂತರ ಇದೂ ಇಲ್ಲ. ಹಾಗಾಗಿ ಸ್ವಲ್ಪ ಕೃಷಿಯಲ್ಲಿ ಇದು ತೊಂದರೆ ಆಗ್ತಾ ಇದೆ. ಅದನ್ನು ಬಿಟ್ಟರೆ ಮತ್ತೆ ಈಗ ಮ ಈಗಿನ ಅಪ್ಪೆ ಮಿಡಿ ಏನಿದ್ರು ಹಾರ್ವೆಸ್ಟಿಂಗ್ ಆಗ್ತಾ ಇರೋದು ಜಾಸ್ತಿ ಜಂಗಲ್ ಪ್ರಾಡಕ್ಟು, ಜಂಗಲ್ ಜಂಗಲ್ ಏರಿಯಾದಲ್ಲಿ ಮತ್ತು ಕೆಲವೊಂದು ತೋಟಗಳ ಮುಂಭಾಗದಲ್ಲಿ ಹಳೆಯ ಕಾಲದ ಮರಗಳಿದ್ದಲ್ಲಿ ಅಂತಲ್ಲಿ ಮಾತ್ರ ಎಲ್ಲ ಅಪ್ಪೆ ಮಿಡಿ ಸಿಗ್ತಾ ಇರೋದು ಹೆಚ್ಚಾಗಿ ಈಗ. ಸರ್, ಈಗ ಮುಂಚೆ ಎಲ್ಲ ನನಗೆ ಶಿವಮೊಗ್ಗ ರೋಡಲ್ಲಿ, ಆನಂತರ ಆನೋಟಿ ರಸ್ತೆಗಳಲ್ಲಿ, ರಸ್ತೆ ಪಕ್ಕದಲ್ಲಿ ಮಾವಿನಕಾಯಿ ಮರಗಳೇ ಜಾಸ್ತಿ ಇದ್ವು. ಅಂದರೆ ನೂರಾರು ವರ್ಷದ ಹಿಂದಿನ ಮರಗಳು. ಅಂದರೆ ನಮ್ಮ ನಮ್ಮ ಹಿರಿಯರು ಹೇಳ್ದಂಗೆ ಮೈಸೂರು ಅರಸರು ರಸ್ತೆ ಮಾಡುವಾಗ ಹಾಕಿದ ಮರಗಳು ಅಂತ ಹೇಳ್ತಾ ಇದ್ರು. ಆ ಮರಗಳು ಈ ಸದ್ಯದಲ್ಲಿ ವೈ ರಸ್ತೆ ವೈಡ್ನಿಂಗೋಸ್ಕರ ಕಡ್ದಿದ್ದಾರೆ. ಹಾಗಾಗಿ ಆ ಮಾವಿನ ಮರಗಳು ಸ್ವಲ್ಪ ಕಡಿಮೆ ಆಗಿದೆ ನಮ್ಮ ಏರಿಯಾದಲ್ಲಿ, ರಸ್ತೆ ಪಕ್ಕದಲ್ಲಿರೋಂಥ ಮರಗಳು ಕಡಿಮೆ ಆಗಿದೆ. ಬಟ್ ಆದರೂ ಏನಾಗಿದೆ, ಈಗ ಅವೇರ್ನೆಸ್ ಜಾಸ್ತಿ ಆಗಿರೋದಕ್ಕೋಸ್ಕರ ಎಲ್ಲೆಲ್ಲಿಂದ ಹುಡ್ಕೊಂಡು ನಮ್ಮ ಪ್ರಾಡಕ್ಟ್ ನಮ್ಮ ಫ್ಯಾಕ್ಟ್ರಿಗೆ ಬೇಕಾಗಂಥ ಮಾಲು ಸಪ್ಲೈ ಆಗ್ತಾ ಇದೆ. ಹಾಂ, ಈಗ ಇರೋದ್ರಲ್ಲಿ ನಮ್ಮ ಉಪ್ಪಿನಕಾಯಿ ಉಪ್ಪಿನಕಾಯಲ್ಲಿ ಅಪ್ಪೆ ಮಿಡಿಗೆ ರೇಟ್ ಜಾಸ್ತಿ ಇರೋದು. ಅಂದರೆ ಅದು ನಮ್ಮದು ಹತ್ತತ್ರ ಒಂದು ಐದುನೂರು ರೂಪಾಯಿ ಕೆ ಜಿಯಲ್ಲಿ ಎಮ್ ಆರ್ ಪಿ ರೇಟಲ್ಲಿ ಮಾರಾಟ ಆಗ್ತದೆ. ನಾರ್ಮಲ್ ಉಪ್ಪಿನಕಾಯಿಗಳ ನೂರು ನೂರ ಇಪ್ಪತ್ತು ರೂಪಾಯಿ ಉಪ್ಪಿನಕಾಯಿ ಕೆ ಜಿ ಹೋಗುತ್ತೆ. ಆದರೆ ಅಪ್ಪೆ ಮಿಡಿ ಮಾತ್ರ ಎರಡುನೂರ ಐವತ್ತು ರೂಪಾಯಿ ಕೆ ಜಿ ಮಿನಿಮಮ್, ಐದುನೂರು ರೂಪಾಯಿ ಕೆ ಜಿ ತನಕ ಹೋಗುತ್ತೆ. ಈಗ ಜಾಸ್ತಿ ಪ್ರೀಮಿಯಂ ಕ್ವಾಲಿಟಿ, ಪ್ರೀಮಿಯಂ ವೆರೈಟಿ ಅಂತಂದರೆ ಅಪ್ಪೆ ಮಿಡಿ ಪಿಕಲ್ಸ್ ಅದೊಂದು ಐದುನೂರು ರೂಪಾಯಿ ಕೆ ಜಿ ತನಕ ನಮ್ಮ ಮಿನಿಮಮ್ ಐನೂರು ರೂಪಾಯಿ ಕೆ ಜಿಯಲ್ಲಿ ಮಾರಾಟ ಆಗುತ್ತೆ.